ಇತ್ತ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಉಳಿಸ್ಕೊಳ್ಳೋಕೆ vijayendra ಕೂಡ ಸರ್ಕಸ್ ಮಾಡ್ತಾ ಇದ್ದಾರೆ. yatnal ದಿಲ್ಲಿಯಿಂದ ವಾಪಸ್ ಆಗ್ತಾ ಇದ್ದಂತೆ by vijayendra Delhi ಕಡೆಗೆ ಓಡ್ತಾ ಇದ್ದಾರೆ. ಬಿಜೆಪಿ ಅಧ್ಯಕ್ಷ ಪಟ್ಟವನ್ನು ಉಳಿಸ್ಕೊಳ್ಳೋಕೆ ಹೈಕಮಾಂಡ್ನ ಭೇಟಿಗೆ ಮುಂದಾದ್ರ ಹಾಗಾದ್ರೆ ಕೇಂದ್ರ ನಾಯಕರ ಭೇಟಿಯಾಗಿ by vijayendra ಸಮಾಲೋಚನೆ ನಡೆಸ್ತಾರ. ಈಗಾಗಲೇ by vijayendra ಕಾರ್ಯವೈಖರಿ ಬಗ್ಗೆ ರೆಬಲ್ಸ್ಗಳು ದೂರನ್ನ ಕೊಟ್ಟಿದ್ದಾರೆ. ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಆ ನಿರೀಕ್ಷೆಯಲ್ಲಿ yatnal ಅಂಡ್ ಟೀಮ್ ಇದೆ. ಈಗ ತಟಸ್ಥ ಬಣದಿಂದಲೂ ಕೂಡ by vijayendra ಅವ್ರನ್ನ ಕೆಳಗಿಳಿಸೋಕೆ ಬಿಜೆಪಿಲಿ ಒಟ್ಟು 3 ಟೀಮ್ ನೋಡಬಹುದು. ಒಂದು ಯಡಿಯೂರಪ್ಪ ಅವರ ಫ್ಯಾಮಿಲಿಯನ್ನ ವಿರೋಧಿಸುವ ಬಣ, ಮತ್ತೊಂದು yatnal ಟೀಮ್, ಅಂದ್ರೆ ಮಗದೊಂದು ಏನಂದ್ರೆ ತಟಸ್ಥ, ಯಾರು ಹೆಂಗಾದ್ರೂ ಆಡ್ಕೊಳ್ಳಿ ಅನ್ನೋ ರೀತಿಯಲ್ಲಿ ಒಟ್ಟು 3 ಟೀಮ್ನ ಗಮನಿಸಬಹುದು. ಇಲ್ಲಿ ತಟಸ್ಥ ಬಣದಿಂದಲೂ ಕೂಡ by vijayendra ಅವ್ರನ್ನ ಕೆಳಗಿಳಿಸೋಕೆ ಪ್ಲಾನ್ ಆಗ್ತಾ ಇದೆಯಂತೆ. ಹೀಗಾಗಿ ಹೈಕಮಾಂಡ್ನ ಭೇಟಿಯಾಗಿ by vijayendra ಚರ್ಚೆ ನಡೆಸ್ತಾರಂತೆ. ಎಲ್ಲವೂ ಸರಿ, ಇದಕ್ಕೆ ಮೊದಲಿಗೆ ರಾಷ್ಟ್ರಾಧ್ಯಕ್ಷರ ಆಯ್ಕೆ ಆಗಬೇಕು, ಅದಾದ್ಮೇಲೆ ಇವರು ರಾಜ್ಯಾಧ್ಯಕ್ಷರು ಯಾರು ಆಗಬೇಕು ಅನ್ನುವಂತಹ ಆಯ್ಕೆಗೆ ಮುಂದಾಗ್ತಾರೆ. ಇವರನ್ನೇ ಮುಂದುವರಿಸ್ತಾರ ಗೊತ್ತಿಲ್ಲ, ಸಾಧ್ಯತೆಗಳು ಕೂಡ ಇದೆ, ತಳ್ಳು ಹಾಕೋಂಗಿಲ್ಲ. ಯಾಕಂತ ಹೇಳಿದ್ರೆ vijayendra ಅವ್ರನ್ನ ಸರಿ ಬಿಟ್ಟರು ಬೇರೆ ಯಾರನ್ನಾರು ಆಯ್ಕೆ ಮಾಡ್ತಾರೆ ಅಂದ್ರೆ ಯಾರು ಆಪ್ಷನ್ ಯಾರಿದ್ದಾರೆ? ಎಲ್ಲರನ್ನೂ ಸರಿದೂಗಿಸ್ಕೊಂಡು ಹೋಗುವಂತಹ ನಾಯಕ ಯಾರು? by vijayendra ಎಲ್ಲರನ್ನೂ ಸರಿದೂಗಿಸ್ಕೊಂಡು ಹೋಗ್ತಾ ಇದ್ದಾರಾ ಅನ್ನುವ ಪ್ರಶ್ನೆಗೆ ನೋ, ಅವರ ವಿರುದ್ಧವಾಗಿ ಬಣಗಳು ಉಟ್ಕೊಳ್ತಾ ಇದೆ. yatnal ಹೇಳುವಂಥದ್ದು ಯಡಿಯೂರಪ್ಪ ಮಗನೇ, ಯಡಿಯೂರಪ್ಪ ಮತ್ತೆ ಮಗ ಇಬ್ಬರೇ ಅಧಿಕಾರ ವಹಿಸ್ಬೇಕಾ? ಅಧಿಕಾರವನ್ನ ತಿಂದು ತೆಗ್ಬೇಕಾ? ನಾವುಗಳು ಯಾರು ಇಲ್ವಾ? ನಮ್ಮ ಪಕ್ಷದವ್ರಿಗೂ ಕೊಡಿ, ಅಂದ್ರೆ ನಮ್ಮಲ್ಲಿರುವಂತಹ ಬಣಕ್ಕೂ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಬಾಯಿ ಬಿಟ್ಟೆ ಹೋದಲ್ಲಿ ಬಂದಲ್ಲಿ ಬೆಂಕಿ ಕಾರ್ತಾ ಇದ್ದಾರೆ. ಇದರ ನಡುವೆ vijayendra ಅವ್ರನ್ನ ಬದಲಾಯಿಸುವಂತಹ ಸಾಹಸಕ್ಕೆ ಬಿಜೆಪಿ ಹೈಕಮಾಂಡ್ ಕೈ ಹಾಕತ್ತಾ? ಹೌದು ಅನ್ನೋದಾದ್ರೆ by vijayendra ಅವರ ಆಲ್ಟರ್ನೇಟಿವ್ ಆಗಿ ಮತ್ತೊಬ್ಬ ರಾಜ್ಯಾಧ್ಯಕ್ಷ ಯಾರಾಗ್ತಾರೆ ಪ್ರಶ್ನೆ ಇದೆ. ಮೋರ್ ಡೀಟೇಲ್ಸ್ ಅಗೇನ್ ನನ್ನ ಕಲೀಗ್ ಕವನ ನೀಡ್ತಾರೆ. ಕವನ, ಹೌದು, ರಾಜ್ಯಾಧ್ಯಕ್ಷರ ಅವಧಿ ಮುಗ್ದಿದೆ, ಹಾಗಂತ ಮುಂದುವರ್ಸಬಾರ್ದು ಅಂತೇನಿಲ್ಲ, ಮುಂದುವರ್ಸಿದ್ದಾರೆ ಎಷ್ಟೋ ಸಲ. ಕಟೀಲ್ ಅವ್ರನ್ನ ತಗೊಂಡ್ರು ಕೂಡ ಅವ್ರು ಒಂದೊಂದೂವರೆ ವರ್ಷಗಳ ಕಾಲ ಮುಂದುವರ್ಸಿದ್ರು. ಇದೇ ರೀತಿಯಾಗಿ vijayendra ಅವರ ವಿಚಾರದಲ್ಲಿ ಹೈಕಮಾಂಡ್ ಯಾವ ನಿರ್ಧಾರಕ್ಕೆ ಮುಂದಾಗ್ಬೋದು? yatnal ಟೀಮ್ ಅಥವಾ yatnal ಬಣಕ್ಕೆ ಬೆದರಿ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಕೈ ಹಾಕತ್ತಾ ಅಥವಾ vijayendra ಅವರ ಮುಂದುವರಿಸುವಂತಹ ಸಾಧ್ಯತೆಗಳು ಹೇಗಿದೆ? ಡೀಟೇಲ್ಸ್ ಕೊಡೋದಾದ್ರೆ.
ವಿದ್ಯಾ, ಕಳೆದ 3 ತಿಂಗಳಿಂದ ಕೂಡ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗುತ್ತೆ ಅನ್ನುವಂತಹ ಮಾತುಗಳು ಸಾಕಷ್ಟು ಕೇಳಿ ಬರ್ತಾ ಇತ್ತು. ಅದೇ ರೀತಿಯಾಗಿ ಚುನಾವಣಾ ಉಸ್ತುವಾರಿ ಆದಂತಹ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕೂಡ ರಾಜ್ಯಕ್ಕೆ ಆಗಮಿಸ್ತಾರೆ, ಎಲ್ಲರ ಅಭಿಪ್ರಾಯಗಳನ್ನ ಕೂಡ ಪಡೆದುಕೊಂಡು ರಾಜ್ಯಾಧ್ಯಕ್ಷರ ಬದಲಾವಣೆ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇತ್ತು. ಆದ್ರೆ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆಗೋವರೆಗೂ ಕೂಡ ರಾಜ್ಯಾಧ್ಯಕ್ಷರ ತಂಟೆಗೆ ಬರೋದಿಲ್ಲ ಕೇಂದ್ರ ನಾಯಕರು ಅನ್ನುವಂತಹ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇರುವಂತದ್ದು. ಸೊ ಹೀಗಾಗಿ ಏನು ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗ್ಲೇಬೇಕು ಅಂತ ಬಣಗಳು ಏನು ಫೈಟ್ ಮಾಡ್ತಾ ಇದೆಯೋ, ಈತ vijayendra ಅವರನ್ನ ಶತಾಯಗತಾಯ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲೇಬೇಕು ಅಂತ ರೆಬೆಲ್ಸ್ ಬಣ ಸಾಕಷ್ಟು ಪ್ರಯತ್ನವನ್ನ ಪಡ್ತಾ ಇದ್ರೆ, ಅಂತ vijayendra ಅವರನ್ನ ಹೇಗಾದ್ರೂ ಮಾಡಿ ಇದೇ ಸ್ಥಾನದಲ್ಲಿ ಮುಂದುವರಿಸಬೇಕು ಅಂತ vijayendra ಬಣ ಅಂದ್ರೆ ರೇಣುಕಾಚಾರ್ಯ ಅಂಡ್ ಟೀಮ್ ಕೂಡ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದೆ. ಸೊ ಇದೆಲ್ಲದರ ನಡುವೆ ಸೈಲೆಂಟ್ ಆಗಿದ್ದಂತಹ ತಟಸ್ಥ ಬಣವೂ ಕೂಡ ಇದೀಗ ಎಲ್ಲೋ ಒಂದ್ ಕಡೆ ಆಕ್ಟಿವ್ ಆಗ್ತದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಯಾಕಂದ್ರೆ ಏನು ಅಧಿವೇಶನ ಕೂಡ ಮುಗೀತು. ಅಧಿವೇಶನದ ವೇಳೆಯಲ್ಲಿ ಈ ಒಂದು ಬಣ ರಾಜಕೀಯ ಏನಿತ್ತು ಅದು ಕೊಂಚ ಮಟ್ಟಿಗೆ ಎಲ್ಲೋ ಒಂದ್ ಕಡೆ ಕಮ್ಮಿ ಆಗಿತ್ತು ಅನ್ನುವಂಥದ್ದು. ಯಾಕಂದ್ರೆ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಪಟ್ರು. ಸೊ ಇದಾದ ನಂತರ ಇದೀಗ ಬಜೆಟ್ ಅಧಿವೇಶನ ಆದ ನಂತರ ಎಲ್ಲೋ ಒಂದ್ ಕಡೆ ರಾಜ್ಯ ಬಿಜೆಪಿಯಲ್ಲಿ ಗರಿಗೆದರಿದೆ ರಾಜಕೀಯ ಅಂತಾನೆ ಹೇಳ್ಬೋದು. ಸೊ ಹೀಗಾಗಿ ಮುಂದಿನ ದಿನಗಳಲ್ಲಿ ಅಂದ್ರೆ ರಾಷ್ಟ್ರೀಯ ಅಧ್ಯಕ್ಷರ ನೇಮಕ ಆಗೋವರೆಗೂ ಕೂಡ ರಾಜ್ಯಾಧ್ಯಕ್ಷರ ನೇಮಕ ಆಗೋದಿಲ್ಲ. ಸೊ ಹೀಗಾಗಿ ಈಗಾಗಲೇ yatnal
Kavana, sorry for the interrupt. In case ಬದಲಾವಣೆ ಆಗಲಿಲ್ಲ, ರಾಜ್ಯಾಧ್ಯಕ್ಷರು vijayendra ಅವರೇ ಮುಂದುವರಿಕೆ ಅಂದ್ರೆ yatnal ಬಣದ ಮುಂದಿನ ನಡೆ ಏನಾಗಿರಬಹುದು?
ಇನ್ನು ರಾಜ್ಯಾಧ್ಯಕ್ಷರನ್ನೇ ಏನಾದ್ರೂ ಕೇಂದ್ರ ನಾಯಕರು ಮುಂದುವರಿಸ್ತಾರೆ ಅನ್ನುವಂಥದ್ದು ಆದ್ರೆ, ಇನ್ನು yatnal ಬಣದ ನಾಯಕರು ಯಾರ್ಯಾರಿದ್ದಾರೋ ಅಂದ್ರೆ ಪ್ರಮುಖ ನಾಯಕರು ಅಂತ ನೋಡೋದಾದ್ರೆ ಅರವಿಂದ್ ಲಿಂಬಾವಳಿ, ರಮೇಶ್ ಜಾರಕಿಹೊಳಿ, ಅದೇ ರೀತಿಯಾಗಿ basangouda patil yatnal. ಸೊ ಹೀಗಾಗಿ ಕೇಂದ್ರದಲ್ಲಿ ಕೆಲವಷ್ಟು ಹುದ್ದೆಗಳನ್ನ ಕೊಡುವಂಥದ್ದು ಅಂದ್ರೆ ಅರವಿಂದ್ ಲಿಂಬಾವಳಿ ಅವರಿಗೆ ಏನಾದ್ರೂ ಒಂದು ಹುದ್ದೆ ಕೊಡುವಂಥದ್ದು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ಬೋದು, ಅದೇ ರೀತಿಯಾಗಿ ಕೋರ್ ಕಮಿಟಿಯಲ್ಲಿ ಹುದ್ದೆಯನ್ನ ಕೊಡೋದಾಗಿರ್ಬೋದು. ಅಂದ್ರೆ ರೆಬಲ್ಸ್ ಬಣದಲ್ಲಿರುವಂತಹ ಪ್ರಮುಖ ನಾಯಕಿಯರಿಗೆ ಪ್ರಮುಖ ಹುದ್ದೆಗಳನ್ನ ಕೊಡೋದ್ರ ಮೂಲಕ ಎಲ್ಲೋ ಒಂದ್ ಕಡೆ ಈ ಒಂದು ಬಣ ರಾಜಕೀಯವನ್ನ ತಣ್ಣಗೆ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ನಿಮ್ಗೂ ಕೂಡ ಒಂದು ಒಳ್ಳೆ ಸ್ಥಾನಮಾನವನ್ನ ಕೊಡ್ತಾರೆ.
yatnal ಅಷ್ಟಕ್ಕೆಲ್ಲ ಸುಮ್ಮನಾಗ್ತಾರೆ ಅಂತ ಅನ್ಸುತ್ತೆ ಕವನ ನಿಮ್ಗೆ?
ಖಂಡಿತವಾಗಿಯೂ ಇಲ್ಲ. ಯಾಕಂದ್ರೆ yatnal ಅವರು ಸಾಕಷ್ಟು ಪ್ರಯತ್ನವನ್ನ, ಯಾಕಂದ್ರೆ ಯಡಿಯೂರಪ್ಪನವರ ಕುಟುಂಬ ಏನಿದೆಯೋ ಯಡಿಯೂರಪ್ಪನವರು ಕುಟುಂಬ ರಾಜಕಾರಣ ಮಾಡ್ತಿದ್ದಾರೆ ಅನ್ನೋದೇ ಇದೀಗ ಸಾಕಷ್ಟು ಕೇಳಿ ಬರ್ತಾ ಇರುವಂತಹ ಆರೋಪ. ಸೊ ಹೀಗಾಗಿ ಶತಾಯಗತಿಯ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ಲೇಬೇಕು. ಅಂದ್ರೆ ನೀವು ಯಾವ ಜಾತಿ ಧರ್ಮದವ್ರನ್ನಾದ್ರೂ ಮಾಡಿ, ಒಟ್ನಲ್ಲಿ vijayendra ಅವರು ಮಾತ್ರ ಇರಬಾರ್ದು ಅನ್ನುವಂಥದ್ದು yatnal ಅವರ.
ಧನ್ಯವಾದ ಡೀಟೇಲ್ಸ್ಗೆ. yatnal ಅವರ ನಡೆ ಏನು ಅಂದ್ರೆ, ನಾನು ತಿನ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಅಧಿಕಾರವನ್ನು ವಹಿಸ್ಕೊಳ್ಳಿಲ್ಲ ಅಂದ್ರೂ ಪರವಾಗಿಲ್ಲ, ಯಡಿಯೂರಪ್ಪ ಮತ್ತು ಅವ್ರ ಫ್ಯಾಮಿಲಿಗೆ ಮಾತ್ರ ಬಿಟ್ಕೊಟ್ಕೂಡ್ದು, ಈ ನಿಟ್ಟಿನಲ್ಲಿ ಅಥವಾ ಈ ಹಾದಿಯಲ್ಲಿ ಇರೋದು yatnal ಅವರು. ಯಾವುದೋ ಬೇರೆ ಒಳ್ಳೊಳ್ಳೆ ಸ್ಥಾನಗಳನ್ನ ಕೊಡ್ತಾರೆ ಅಂದ ತಕ್ಷಣ yatnal ನಿಜಕ್ಕೂ ಸುಮ್ಮನಾಗ್ತಾರ ಗೊತ್ತಿಲ್ಲ. ಅವರ ನಡೆ ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ. ಅಥವಾ ಬರೀ ಇದೇ ರೀತಿಯಾಗಿ ಪಟಾಕಿ ಥರ ಡಬಡಬಡ ಅನ್ನೋದು ಮುಂದುವರ್ಸಿದ್ರು vijayendra ಅವ್ರನ್ನ ಅಂದ ತಕ್ಷಣ ಮತ್ತೆ ಸುಮ್ಮನಾಗೋದೇನಾದ್ರು ಮಾಡ್ತಾರಾ ಅಥವಾ ಅವರ ನಡೆ ಏನಾಗಿರುತ್ತೆ ಕುತೂಹಲ ಮೂಡಿಸ್ತಾ ಇದೆ. ನೋಡೋಣ.